ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಬೇಕೇ ಬೇಕು, ಹಂತದಲ್ಲಿ ನಮ್ಮೂರಿಗೆ ನೀರು ಬರಲೇಬೇಕು, ಬರಲೇಬೇಕು.
ಓ ತಳಕ್ ಕುಂದ್ರಿ.
ಕಣ್ಣೂರು ಭಾಗಕ್ಕೆ ರೇವಣಸಿದ್ದೇಶ್ವರ ಏತ ನೀರಾವರಿ ಬಿಟ್ಟು ಹೋದ ಹಳ್ಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಯಾ
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಹಾಂ ಬೋಲೋ.
ಜಾಕುವೆಲುಗಳು ಬಿಡಲೇಬೇಕು, ಬಿಡಲೇಬೇಕು.
ಒಂದೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಆಮೇಲೆ ನೋಡ್ರಿ, ನಾವು
ನಾವು ಬೈಟ್ लेंगे सीधा एकदम बस बहुत है.
ಕಡೆಯಿಂದ ನಾವು ಡಿ ಸಿ ಸಾಹೇಬ್ರ ಮುಖಾಂತರ ಅವ್ರಿಗೆ ಕಳಿಸ್ತಾ ಇದ್ದೀವಿ. ಈ ಮನವಿ ಏನಂದ್ರ, ಶ್ರೀ ರೇವಣಸಿದ್ದೇಶ್ವರ ಏತ್ ನೀರಾವರಿ ಫೇಸ್ ಟೂ ನಲ್ಲಿ ಬರುವ ವಿಜಯಪುರ, ಚಡಚಣ ಮತ್ತು ಬಬಲೇಶ್ವರ ತಾಲೂಕಿನ ನೀರಾವರಿ ವಂಚಿತ ಪ್ರದೇಶಗಳಿಗೆ ನೀರು ಹರಿಸುವ ಬಗ್ಗೆ. ಮಾನ್ಯರೇ, ನೀರಾವರಿ ಶ್ರೀ ರೇವಣಸಿದ್ದೇಶ್ವರ ಏತ್ ನೀರಾವರಿ ಫೇಸ್ ಟೂ ನಲ್ಲಿ ಬರುವ ವಿಜಯಪುರ ಚಡಚಣ ತಾಲೂಕಿನ ನಾಗಠಾಣ ಮತಕ್ಷೇತ್ರ, ಬಬಲೇಶ್ವರ ಮತಕ್ಷೇತ್ರದ ಹತ್ತೊಂಬತ್ತು ಹಳ್ಳಿಗಳು ಹಾಗೂ ಬಿಟ್ಟು ಹೋದ ಮಡಸ್ನಾಳ್, ದರ್ಗಾ ಎಲ್, ಕಣ್ಣೂರ್ ಎಲ್ ಟಿ, ಬಾವಿಕೋಡಿ ದೊಡ್ಡಿ ಹಾಗೂ ಮೋನಪ್ಪನ ದೊಡ್ಡಿ, ತೊರವಿ ವಸ್ತಿ, ಘಂಟಿ ವಸ್ತಿ, ತೇಲಿ ವಸ್ತಿ ಹಾಗೂ ಪಳಸಿ ವಸ್ತಿಗಳಿಗೆ ಹಾಗೂ ಇವು ತಿಡಗುಂದಿ ಶಾಖಾ ಕಾಲುವೆಯ ಎಡಭಾಗಕ್ಕೆ ಬರುವ ಹಳ್ಳಿಗಳು, ಅಂದ್ರೆ ಮ್ಯಾಲ್ ಬರು ಬಲಭಾಗಕ್ಕೆ ಬರು ಎಲ್ಲ ತಿಡಗುಂದಿ ಶಾಖಾ ಕಾಲುವೆಯಿಂದ ನೀರಾಗ್ತಾವ. ಯಾವುದೇ ಯೋಜನೆಯಿಂದ ಅಥವಾ ಬೇರಾವುದೇ ಸ್ಕೀಮಿನಿಂದ ಈ ಹಳ್ಳಿಗಳು ವಂಚಿತವಾಗಿದ್ದಾವೆ, ನೀರಾವರಿ ಸೌಲಭ್ಯ ಕಲ್ಪಿಸಿಲ್ಲ. ಸದರಿ ಹತ್ತೊಂಬತ್ತು ಹಳ್ಳಿಗಳು ಹಾಗೂ ನೀರಾವರಿಯಿಂದ ವಂಚಿತವಾದ ತಿಡಗುಂದಿ ಶಾಖಾ ಕಾಲುವೆಯ ಮೇಲ್ಭಾಗ ಅಂದಾಜು ಎರಡ್ ಸಾವಿರ ಐದುನೂರು ಹೆಕ್ಟೇರ್ ಪ್ರದೇಶವನ್ನ ಈ ನೀರಾವರಿಗೆ ಒಳಪಡಿಸಿ ಒಟ್ಟಾರೆ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತು ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಬಹುದಾಗಿದೆ. ಸುಮಾರು ಎರಡು ಪಾಯಿಂಟ್ ಐದು ಒಂದು ಟಿ ಎಂ ಸಿ ನೀರಿನ ಅವಶ್ಯಕತೆ ಇದಕ್ಕದ.
ಶ್ರೀ ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಫೇಸ್ ಟೂ ನಲ್ಲಿ ನೀರಾವರಿ ಒದಗಿಸಲು ಬಬಲೇಶ್ವರ ಮತಕ್ಷೇತ್ರದ ಕ್ಷೇತ್ರದ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತು ಈ ವರ್ಷದ ಈ ಘನ ಸರ್ಕಾರದ ಅವಧಿಯಲ್ಲಿ ನಮ್ಮ ಈ ಶಾಸಕರು ಹಾಗೂ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಈ ನಮ್ಮ ಈ ನಾಗಠಾಣ ಭಾಗದ ಭಾಗದ ರೈತರಿಗೆ ನೀರಾವರಿ ವಂಚಿತ ಪ್ರದೇಶಕ್ಕೆ ನೀರು ಒದಗಿಸುವ ಪ್ರಯತ್ನ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಬೇಕು. ಈ ಅರ್ಜಿ ನಾವು ಡಿ ಸಿ ಸಾಹೇಬ್ರ ಮುಖಾಂತರ ಅವ್ರಿಗೆ ಕಳಿಸಲಾಗುತ್ತೀವಿ. ಹಾಗೂ ತಿಡಗುಂದಿ ಶಾಖಾ ಕಾಲುವೆ ಜಮೀನುಗಳು ನೀರು ಹರಿಸಲು ಡಿಸ್ಟ್ರಿಬ್ಯೂಟರ್ ಚಾನೆಲ್ ಅಂದ್ರೆ ಲ್ಯಾಟ್ರಲ್ ಸಣ್ಣ ಉಪಕಾಲುವೆಗಳನ್ನ ಇಲ್ಲಿ ಜೋಡಸೀಮಿ ಹತ್ರ ತಿಡಗುಂದಿ ಹನ್ನೆರಡು ಹಾಗೂ ಹದಿಮೂರನೇ ಉಪಕಾಲುವೆಗಳು, ಇದು ತಿಡಗುಂದಿ ಶಿರ್ನಾಳ ಹಾಗೂ ಕನ್ನೂರು ಹದ್ದಿಯಲ್ಲಿ ಒಂದು ಉಪಕಾಲುವೆ ಹೋಗ್ತದ, ಒಂದು ಡಮ್ನಾಳಕ್ಕಿಂತ ಮೊದಲೇ ಒಂದು ಉಪಕಾಲುವೆ ಹೋಗ್ತದೆ. ಆ ಎರಡು ಉಪಕಾಲುವೆಗೆ ಒಂದೂರ ಹತ್ತು ಕೋಟಿ ರೂಪಾಯಿ ಬೇಕು. ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಆ ಕೆಲಸದ ಆ ಟೆಂಡರ್ ಪ್ರಕ್ರಿಯೆಗೆ ಶಾಂಕ್ಷನ್ ಆಗಿ ಆ ಟೆಂಡರ್ ಮಾಡಿದ್ರ ಈ ಭಾಗದ ರೈತರಿಗೂ ಅನುಕೂಲ ಆಗ್ತದ. ಅದಕ್ಕೆ ಸಾಹೇಬ್ರೆ, ತಾವು ದಯಾಳುಗಳು, ತಮ್ಮ ಮುಖಾಂತರ ಈ ಫೇಸ್ ಟು ರೇವಣಸಿದ್ದೇಶ್ವರ ಕಾಮಗಾರಿನೂ ಚಾಲನೆ ಆಗ್ಬೇಕು, ಈ ತಿಡಗುಂದಿ ಶಾಖಾ ಕಾಲುವೆ ಉಪಕಾಲುವೆನೂ ಕೂಡ ಆಗ್ಬೇಕು ಅನ್ನುವಂಥ ಮನವಿಯನ್ನ ತಮ್ಮ ಮುಖಾಂತರ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಿಗೆ ನಾವು ಸಲ್ಲಿಸ್ತಾ ಇದ್ದೀವಿ ಸರ್. ಬರ್ರಿ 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 ಇಲ್ಲಿ ಬರ್ರಿ ಸಾಹೇಬ್ರಿ, ಇಲ್ಲಿ ಬರ್ರಿ. ಅಡ್ ಬೇಡ, ಇಲ್ಲಿ
ಕಾಲುವೆ ಏನೈತಿಲ್ಲ, ಈ ಶಾಖಾ ಕಾಲುವೆ ಮಾತಾಡೋದ್ರಲ್ಲಿ ಈಗ ಶಾಖಾ ಕಾಲುವೆ ಟೆಂಡರ್ ಕರೆದಿಲ್ಲ. Six fifty five to sixty five ಕರೆದ, ಮತ್ತು zero to fifty five fifty ಹೋಗಿ ನೀರು ಹೋಗಿ ಅಲ್ಲಿ ಹೋಗ್ಬೇಕಲ್ಲ ಅದು.
ಮುಂದಿನ ಕರ್ದಾರ ಹಿಂದಿನ ಬಿಟ್ಟು.
ಮುಂದಿನ ಕರೆದಾರ, ಹಿಂದಿನ ನೀರು ಬಿಟ್ಟಾರ. ಯಾಕ ಅಂತ ನಾ ಕೇಳಿದೆ, ಯಾಕೆ ಹಿಂಗೆ ಮಾಡಿರಿ? ಇಲ್ಲ, ಹಿಂದಕ್ಕೆ ಹಂಗೆ ಮಾಡ್ಯಾರ, ದುರುದ್ದೇಶ ಪೂರಿತವಾಗೇ ಮಾಡ್ಯಾರ. ಅದು ಉದ್ದೇಶ ಚಲೋ ಇರ್ಲಾರ್ದೆ ಮಾಡ್ಯಾರ ಅವರು. ಯಾಕೆ ಮಾಡ್ಯಾರೋ ದೇವ್ರಿಗೆ ಹತ್ತದ ಮಾತ, ಉದ್ದೇಶರೇ ಇರಲಿ ಏನೇ ಇರಲಿ, ನೀವು ನಿವಾಂತ ನಿಶ್ಚಿಂತೆಯಿಂದ ಹೋಗ್ರಲ್ಲ. ನಿಶ್ಚಿತವಾಗಿಯೂ ಈ ಬಜೆಟ್ನಲ್ಲಿ ಸೇರಿಸಲಾಕ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಈಗಾಗಲೇ ನಮ್ಮ ಸರ್ಕಾರ ಏನು ಮಾಡ್ಯದಪ್ಪ ಅಂದ್ರೆ, ಇವತ್ತು ವರ್ಲ್ಡ್ ಬ್ಯಾಂಕಿಂದು ಅಥವಾ ಬ್ಯಾಂಕಿನ ಸಾಲ ತೆಗೆದು ಮುಂಬರುವಂಥ ದಿನದಲ್ಲಿ ಇದು ಕಾಯಂ ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಹೇಳಿದಾರೆ. ನಾವು ಏನು ಹೇಳ್ಯಾರಪ್ಪ ಅಂದ್ರೆ, ನಾವು ಸಾಲ ತೆಗೆದು ಈ ಸರ್ತಿ ಪೇಮೆಂಟ್ ಕೊಟ್ಟು ಬಿಡ್ತೀವಿ, ನಾವು ಮುಂದಿನ ಸರ್ತಿ ನಿಶ್ಚಿತವಾಗಿಯೂ ಮುಂದಿನ ವರ್ಷ ಯಾವುದೇ ಪರಿಸ್ಥಿತಿ ಒಳಗೆ ಬಜೆಟ್ದಿಂದ ಎಫ್ ಐ ಸಿ ಅವರು ಎಲ್ಲ ಮಾಡ್ತೀವಿ ಅಂತ ಹೇಳ್ಯಾರ. ನನಗೆ ಈಗಾಗಲೇ ಈ ಸರ್ಕಾರದಿಂದ ಐವತ್ತು ಕೋಟಿ ರೂಪಾಯಿ ಒಂದು ಐವತ್ನಾಲ್ಕು ಕೋಟಿ ರೂಪಾಯಿ ರಿಲೀಸ್ ಆಗ್ಯಾವ. ಅದು ಎದಕ್ಕೆ ರಿಲೀಸ್ ಆಗ್ಯಾವಪ್ಪ ಅಂದ್ರೆ ಚಡಚಣ ಏತ್ ನೀರಾವರಿ ಸ್ಕಾಡಾ ಗೇಟ್ ಕುಂದ್ರಿಸೋ ಸಂಬಂಧ.
ಇಲ್ಲಿ ಜನರು ಮತ್ತು ಜನಪ್ರತಿನಿಧಿಗಳು ಜಾಗೃತಿ ಇದ್ರೆ ಚಲೋ. ಜಾಗೃತಿ ಇಲ್ಲದ್ರೆ ಏನಾಗ್ತದಪ್ಪ ಅಂದ್ರೆ ಚಡಚಣ ನೀರಾವರಿಯಿಂದ ಹನ್ನೊಂದು ಸಾವಿರ ಎಕರೆ ನೀರಾವರಿ ಆಗ್ತೈತಿ. ಅದು ಹೆಂಗ ನೀರಾವರಿ ಆಗ್ತೈತಿ ಅಂಥ ಯೋಜನೆ ಅದು ಇಲ್ಲಿ ಅಲ್ಲಿ ಯಾರೂ ಮಾಡಿಲ್ಲ ಆ ಯೋಜನೆ. ಅದನ್ನ ಚಡಚಣ ನೀರಾವರಿ ಅಂತ ಮಾಡ್ಯಾರ. ಎರಡು ಸಾವಿರದ ಹದಿಮೂರರಾಗ ಮುಗಿಬೇಕದು. ಆದ್ರೆ ಇನ್ನತನ ಮುಗಿಯಾದ ಬಿಡ್ರಿ, ಅದಕ್ಕೆ ಗಪ್ ಮಾಡಿಬಿಟ್ಟಿದ್ರೆ. ಅದಕ್ಕೆ ನಾ ಹೇಳ್ದೆ ಅವ್ರಿಗೆ, ಒಟ್ಟ ನೀವು ಗಪ್ ಮಾಡೋದು ನಡೆಯಂಗಿಲ್ಲ, ನೀವು ನಾ ಎಮ್ ಎಲ್ ಎ ಇದ್ದೀನಿ, ಅದಕ್ಕೆ ಬಿಡಂಗಿಲ್ಲ. ಯಾವುದೇ ಪರಿಸ್ಥಿತಿಗೆ ಒಟ್ಟ ನೀರಾವರಿ ಆಗಬೇಕು, ರೈತರ ಕಷ್ಟ ನನಗೆ ಗೊತ್ತೈತಿ ಅಂತ ಹೇಳಿ ಹೇಳ್ದಾಕರೆ ಅವ್ನು ಹ್ಞೂ ಅಂದಾನ. ಜೊತೆಗೆ ಈಗ ಮಾಡ್ಲಾಕತ್ತೀವಿ. ಐವತ್ನಾಲ್ಕು ಕೋಟಿ ರೂಪಾಯಿ ಅಂತೂ ಕೊಟ್ಟಾರ. ಈಗಾಗಲೇ ಸಿ ಎಂ ಅವರು ನಾಳೆ ನಡೆಯುವಂಥ ಒಂಬತ್ತನೇ ತಾರೀಕಿನ ಒಳಗೆ ಸೇರಿಸಿ ಅದನ್ನು ಒಂದು ಚಾಲೂ ಮಾಡೋಣ ಅಂತ ಹೇಳ್ಯಾರ. ಅದನ್ನು ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಹೇಳಿದಾರೆ. ಎಂ ಬಿ ಪಾಟೀಲ್ ಸಾಹೇಬರು ನಾನು ಕೂಡಿ ನಿಮಗೆ ಏನೂ ತಲೆನೇ ಕೆಡಿಸ್ಕೋಬೇಡ್ರಿ, ನೂರಕ್ಕೆ ನೂರು ನಮ್ಮ ಪ್ರಾಣ ಇರುವವರೆಗೆ ಹೋರಾಟ ಮಾಡ್ತೀನಿ, ನಾ ಅಧಿಕಾರ ಇರುವವರೆಗೆ ಹೋರಾಟ ಇಲ್ಲ. ಯಾಕಂದ್ರೆ ಅಧಿಕಾರಕ್ಕಾಗಿ ಯಾರು ಏನಾರು ಬಂದಿರ್ತಾರೆ, ಸುಮ್ಮನೆ ಏನಾರು ಸುಳ್ಳು ಹೇಳ್ಕೊತ ಬರ್ತಾರ ಅವ್ರು. ಏನು ಆದ್ರೂ ಸಹ ಕೆಲಸ ಆದ್ರೂ ಸಹಿತ ಆಗಿಲ್ಲ ಅಂತ ಹೇಳೋ ಮಂದಿ ಅದಾರ. ಕೆಲವೊಬ್ರು ಆಗ್ಲಾರ್ದೆ ಆಗ್ತೈತಿ ಅಂತ ಹೇಳ್ತಾರ. ಹಿಂಗೆ ಏನೇನು ಆಗ್ಲಾರ್ದಂಗೆ ನಿಮ್ ಏನು ಎಲ್ಲ ಇವತ್ತು ನಮ್ಮ ಮ್ಯಾಗ ಏನದಪ್ಪ ಅಂದ್ರೆ ಈ ಕಡೆ ಅಂದ್ರೆ ಮ್ಯಾಗಿನ ಸೈಡ್ ಏನದ ಕನ್ನೂರ್ಕ ಕನ್ನೂರ್ಕ್ ನೀರಾವರಿ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಎರಡನೇ ಪೇಜಿ ಆಗ್ತೈತಿ ನಿಶ್ಚಿತವಾಗಿಯೂ. ನಮ್ಮಲ್ಲಿ ಇನ್ನ ಕೆಳಗೆ ನೋಡ್ರಿ, ದೇವ್ರ ನಿಂಬರ್ಗಿ ತನ ಹೋಗಿ ಶಿರಾಡೋಣ ತನ ಹೋಗ್ತೈತಿ ಹಳ್ಳಕ್ ನೀರ. ಅದಕ್ಕೆ ತಾವೆಲ್ಲ ಏನು ಯೋಚನೆ ಮಾಡಬೇಡ್ರಿ. ಮ್ಯಾಕ್ಸಿಮಮ್ ನೀವು ಎಲ್ಲರಿಗೂ ಇವತ್ತು ನನ್ ಖುಷಿ ಏನ್ ಅನಿಸ್ತದಪ್ಪ ಅಂದ್ರೆ ನಮ್ಮ ರೈತರು ಎತ್ತರದಾರ ಸಾಕು. ನಾವೇ ಹಿಂಗ ಬರ್ರಿಯಪ್ಪ, ನೀವು ಹಿಂಗ ಏತ್ ನೀರಾವರಿ ಆಗ್ತೈತಿ ಹಿಂಗ ಹಿಂಗ ಮಾಡೋಣ ಅಂದ್ರೆ ಹೇಳಿದ್ರಲ್ಲ, ಬಂದಿಲ್ಲ, ಯಾರು ಬಂದಿಲ್ಲ.
ಬಂದಿಲ್ಲ.
ಅದೇ ಕನ್ನೂರದಿಂದನೂ ಬಂದಿಲ್ಲ, ಮಡಸನಾಳದಿಂದ ಬಂದಿಲ್ಲ, ನೀವೇ ಇಟ್ಟು ಬಂದಿಲ್ಲ ಅಂತ ಹೇಳಂಗಿಲ್ಲ, ಇಡೀ ಜಿಲ್ಲೆಯಲ್ಲೇ ಬಂದಿಲ್ಲ. ಸಚಿವರು ಹೇಳ್ಯಾರ, ನಾವು ಇದು ನೋಡೋದ ಮ್ಯಾಗ ನಿಮಗೆ ಅಲಾಕೇಶನ್ ಮಾಡ್ತೀವಿ, ವಾಟರ್ ಅಲಾಕೇಶನ್ ಅಂತ ಹೇಳಿ. ನನ್ನ ಆಗ್ರಹ ಏನದಪ್ಪ ಅಂದ್ರೆ two point four four six five ನೀರದ available water ಕೊಡ್ರಿ, ಡಿ ಪಿ ಆರ್ ಮಾಡ್ಲಾಕ ಹಚ್ಚ್ರಿ, ನಿಮ್ಮ ಹೊಲಕ್ಕೆ ಡಿ ಪಿ ಆರ್ ಮಾಡಿಸ್ಬೇಕು ಅವರು. ಇದು ಆಗ್ರಹ ಮಾಡ್ತೀನಿ ತಮ್ಮ ಪರವಾಗಿ. ಅದನ್ನ ನಿಶ್ಚಿತವಾಗಿಯೂ ಬಜೆಟ್ನಾಗ ಸೇರಿಸ್ಲಾಕ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ನೀವು ಎಲ್ಲರೂ ಶಾಂತ ರೀತಿಯಿಂದ ಬರ್ತೀರಿ, ಬಂದು ಶಾಂತ ರೀತಿಯಿಂದ ಹೋಗ್ತೀರಿ. ಮತ್ತೆ ನೋಡೋಣ ಎಲ್ಲರೂ ಜೊತೆಗೂಡಿ. Thank you ತಮ್ಮೆಲ್ಲರಿಗೂ.
ಕಳಕಳಿ ಅದ. ಓ, ರೆಕಾರ್ಡಿಂಗ್ ಮಾಡಬೇಡ್ರಿ ಪ್ಲೀಸ್.
ಬೇಡಿಕೆ ಕುರಿತು ಕನ್ನೂರು ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಜನವಸತಿಗಳು, ತಾಂಡೆಗಳು, ದೊಡ್ಡಿಗಳು ಎಲ್ಲ ಜನರು ಕೂಡ ಇನ್ನೊಂದು ತಿಂಗಳು ಕಳೆದ್ರೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಮೂರು ತಿಂಗಳವರೆಗೆ ಕುಡಿಯುವ ನೀರು ಕಷ್ಟ ಕೂಡ ಬಹಳ ಇದೆ. ಆ ವ್ಯವಸ್ಥೆಯನ್ನು ಮಾಡಿಸಾದವರು ಸುಮಾರು ಮೂರು ವರ್ಷಗಳಿಂದ ಅವರ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ತೊಂದರೆಗಳನ್ನು ಇದೇನು ಮನಸ್ಸು ಮಾಡಿದ್ರೆ ಏನು ದೊಡ್ಡದಲ್ಲ, ಸರ್ಕಾರಕ್ಕೆ ದೊಡ್ಡದಲ್ಲ.
ಸಿದ್ದೇಶ್ವರ ಬುದ್ಧಿಜರು ಹೇಳಿದಂಗೆ ನೀವು ಮೂರು ಜನ ಗೌಡ್ರ ಏನಾದ್ರೆ ನೀವು ಮನಸ್ಸು ಮಾಡಿದ್ರೆ ಬಿಜಾಪುರನೇ ನೀವು ಅಗದಿ ನೀರಾವರಿ ಭಾಗ ಮಾಡ್ತೀರಿ ಅನ್ನುವಂಥ ಭಾವ ಅವರ ಆಶೀರ್ವಾದ ಮಾಡಿದಂಥ ವ್ಯವಸ್ಥೆ ಒಳಗೆ ಪ್ರಯತ್ನ ಇದೀರಿ, ಇಲ್ಲ ಅಂತ ಏನಲ್ಲ. ಆದ್ರೆ ಅಳಿದುಳಿದ ಭಾಗಗಳು ಏನದಾವಲ್ಲ, ಆ ಅಳಿದುಳಿದ ಭಾಗಗಳಿಗೂ ಕೂಡ ಇನ್ನು ಒಂದು ತಿಂಗಳೊಳಗೆ ಮುಂದಿನ ತಿಂಗಳು ಅನ್ಕೊಡ್ದೇ ಅವ್ರು ಕುಡಿ ನೀರು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಒಕ್ಕೊರಲಿಂದ ಇಷ್ಟೆಲ್ಲ ರೈತರು, ಸುಮಾರು ನೂರಾರು ಜನ ರೈತರು, ಸುತ್ತಲಿನ ಎಲ್ಲ ಗ್ರಾಮದ ಜನರು, ಆಮೇಲೆ ಕೊಂಕಣ ಅಲ್ಲಿ ಕೊನೆಯವರೆಗೂ ಕೂಡ ಬಂದಂಥ ಎಲ್ಲ ರೈತರ ಭಾಗಕ್ಕೂ ಕೂಡ ಅನುಕೂಲ ಆಗಲಿ ಅನ್ನುವಂಥ ವಿಚಾರ ವಿನಂತಿ ಡಿ ಸಿ ಅವರಿಗೆ ನಾವು ಎಲ್ಲರ ಮುಖಾಂತರವಾಗಿ ಮಾಡ್ಕೊಳ್ತಾ ಇದ್ದೇವೆ.
ನಿಮ್ಮ ಹೆಸರು ಹೇಳ್ರಿ. ಹೆಸರು ಹೇಳ್ರಿ, ನಿಮ್ಮ ಹೆಸರು.
ರವೀಂದ್ರ ಮೇಡೆಗಾರ್.
ಕಟ್ಮರಿ ರಾಯಲಿಂಗೇಶ್ವರ ಮಹಾರಾಜರನ್ನು ನೆನೆಸಿ, ತಮ್ಮ ಮತ್ತೊಬ್ರು ಯಾರಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳಿಗೆ ನೆನೆಸಿ, ಎಲ್ಲ ಸ್ವಾಮಿಗಳಿಗೆ ನೆನೆಸಿ ನಾ ಮುಂದೆ ಮಾತಾಡೋದು ಏನಂತಂದ್ರೆ ನೀರಿನ ಬಗ್ಗೆ ಇವರೆಲ್ಲ ಜನರು ನಾವು ಕೂಡಿ ಬಂದೆವು. ಮತ್ತು ಇವರು ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ರಾಗಲಿ, ಯಾರಾಗಲಿ, ಕಟಕ್ ಗುಂಡ್ರವ್ರಾಗಲಿ, ಯಾರೇ ಆಗಲಿ, ಎಲ್ಲರೂ ಕೂಡಿ ನಮ್ಗೆ ವ್ಯವಸ್ಥೆ ಮಾಡಿದ್ರೆ ನಾವು ಉಳಿತೇವೆ. ಇಲ್ಲಿ ನಮ್ಮದು ಭೂಮಿ ಅಂತಂದ್ರೆ ಹಡ್ಕಲ್ ನಿಕ್ಕ ಮಡ್ಡಿ ಸರ್ಗ, ಅಲ್ಲಿ ನೀರು ಕುಡಿಲಕ್ಕೆ ಸಿಗಾಗಿಲ್ಲ, ಒಂದು ಕೆರೆ ಇಲ್ಲ, ಒಂದು ಬಾವಿ ಇಲ್ಲ. ಬಾವಿ ಇದ್ರೆ ನೀರಿಲ್ಲ. ಹಿಂಗಾಗಿ ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟದ್ರಿ. ಮತ್ತು ತಾವು ಎಲ್ಲರೂ ತಿಳ್ದನವ್ರು ಅದಿರಿ, ಹ್ಯಾಂಗೆ ತಿಳ್ದನವ್ರು ಅದಿರಿ ಅಂತಂದ್ರೆ ಈಗ ಜನರಿಂದ ಜನರಿಂದ ನಮಗೆ ಲಾಭ ಆಯ್ತು ಅಂತ ಬೇಡ, ಜನರಿಂದ ನಮಗೆ ಲಾಭ ಆಯ್ತು ಅಂತ ಬೇಡ, ಜನರಿಗೆ ನಾವೇನು ಕೊಡುಗೆ ಕೊಟ್ಟೇವು ಅಂತ ಅದು ಬೇಕು, ಅದನ್ನು ಬೇಕು.
ಏನಾಯ್ತು? ಒಗ್ಗಟ್ಟ
ಅದಕ್ಕೆ ಜನರಿಗಾಗಿ ನೀವು ಏನು ಮಾಡ್ರಿ, ಏನಾರು ಮಾಡಿ ನಮ್ಗೆ ನೀರು ಒದಗಿಸ್ಕೊಡ್ರಿ ಅಂತ ಹೇಳಿ ಒಂದು ಎರಡು ಮಾತು ಮಾತಾಡಿ ನಮಸ್ಕಾರ ಎಲ್ಲರಿಗೆ. ಈ ಕೂತಂಥ ಮಹನೀಯರಿಗೆ ಎಲ್ಲರಿಗೆ ಎಲ್ಲರಿಗೆ ನಮಸ್ಕಾರಗಳು. ಗೌಡ್ರು ಅದಾರ, ಕುನ್ಕೊಂಡವ್ರು ಅದಾರ, ಎಲ್ಲರೂ ಅದಾರ, ಆಯ್ತು, ರೈತರು ಅದಾರ, ಎಲ್ಲರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ತಮಗೆಲ್ಲರೂ ಗೌರ್ಮೆಂಟ್ಗೆ ಎಲ್ಲರಿಗೆ ನಮಸ್ಕಾರಗಳು ಸಲ್ಲಿಸಿ ನಾವೊಂದು ಎರಡು ಮಾತು ಮಾತಾ ಮಾತಾಡಿ.
ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು ಹೇಳ್ರಿ.
ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಹೋರಿ ವೀರಪ್ಪ ವಾಗ್ಮೋಡಿ.
ನಾನು ಕನ್ನೂರು ಗ್ರಾಮದ ಅಕ್ಕಪಕ್ಕದ ಗ್ರಾಮಗಳ ರೈತರಾದಂತಹ ಮಡಸ್ನಾಳ ಗ್ರಾಮದ ಬ್ಯಾಕಡದೊಡ್ಡಿ, ಶಿರ್ನಾಳ, ಕನ್ನೂರು ದರ್ಗಾ ಬರ್ತಕ್ಕಂಥ ಎಲ್ಲ ವಸ್ತಿಗಳಿಂದ ಬಂದಿರತಕ್ಕಂಥದ್ದು ಮತ್ತು ಸಣ್ಣ ಪುಟ್ಟ ಹಳ್ಳಿಗಳು.
ಚಡಚಣ.
ಇಂಚಿಗೆ ಈ ಚಡಚಣ ಭಾಗದ ಕೆಲವೊಂದು ರೈತರು ಬಂದಿದ್ದಾರೆ. ಆ ಭಾಗಕ್ಕೆ ಯಾವಾಗ ಏನಪ್ಪಾ ಅಂತಂದ್ರೆ ಕೇವಲ ಏನಪ್ಪಾ ಅಂತಂದ್ರೆ ಇಡೀ ಜಿಲ್ಲೆಯಲ್ಲಿ ಬಹಳ ದೂರ ದೂರ ಇಂಡಿ ಬಹುಶಃ ಅನಾದಿ ಕಾಲದಿಂದ ಏನಪ್ಪಾ ಅಂತಂದ್ರೆ ಬರಡು ಭೂಮಿ ಅಂತ ಹೇಳಿ ಇರ್ತಿತ್ತು. ಆದ್ರೆ ನಮ್ಮ ಭಾಗಕ್ಕೆ ಇಲ್ಲಿವರೆಗೆ ಬಂದಿರತಕ್ಕಂತ ಶಾಸಕರು ತಮ್ಮದೇ ಆದಂತ ಪ್ರಯತ್ನ ಮೂಲಕ ಏನಪ್ಪಾ ಅಂತಂದ್ರೆ ಇಂಡಿ ಭಾಗಕ್ಕೆ ನ್ಯಾಯ ಕೊಡ್ಕೊತ ಹೋಗ್ಯಾರ. ನಮ್ಮ ಭಾಗಕ್ಕೆ ಮಲತಾಯಿ ಧೋರಣೆ ಯಾಕೆ ಆಗ್ಯದಪ್ಪ ಅಂದ್ರ ಮೂಲತಃ ನಾವೇನಪ್ಪಾ ಅಂದ್ರ ಇಂಚಿಗೇರಿ ಸಂಪ್ರದಾಯಸ್ಥರು. ಇಂಚಿಗೇರಿ ಸಂಪ್ರದಾಯಸ್ಥರು ಅಂತಂದ್ರ ಇಲ್ಲಿವರೆಗೆ ನನ್ನ ಭಾಗದಲ್ಲಿ ಬರ್ತಿರ್ತಕ್ಕಂಥ ಹತ್ತು ಹಲವಾರು ರೈತ ನಾಯಕರು ಏನಪ್ಪಾ ಅಂತಂದ್ರ ಕೂಡಿ ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರೆ ಶಾಂತ ಪ್ರಿಯರು. ನಾವೆಂದೂ ಹೋರಾಟ ಮಾಡಿದವರಲ್ಲ.
ಎಂದು ಹೋರಾಟ ಮಾಡಿದವರಲ್ಲ. ಕೇವಲ ಏನಪ್ಪಾ ಅಂತಂದ್ರೆ ಭಜನೆಗಳು, ಪುರಾಣಗಳು, ಜಾತ್ರೆಗಳು. ಬಹುಶಃ ನಮ್ಮ ಕನ್ನೂರು ಗ್ರಾಮಕ್ಕೆ ನೀವು ಯಾರಾದ್ರೂ ಬಂದಿದ್ರಪ್ಪ ಅಂತಂದ್ರೆ ಬಹುಶಃ ತಿಂಗಳಿಗೆ ಏನಿಲ್ಲ ಅಂತಂದ್ರೂ ಒಂದ್ ಹತ್ತು ಕಾರ್ಯಕ್ರಮ ಆತಾವ್, ವರ್ಷಕ್ಕೆ ಒಂದು ನೂರಾರು ಕಾರ್ಯಕ್ರಮ ಮಾಡತ್ತಾವ. ಇಡೀ ಅಕ್ಕಪಕ್ಕದ ಎಲ್ಲ ಕಂಪೇರ್ ಮಾಡಿದ್ರಪ್ಪ ಅಂದ್ರೆ ಬಹುಶಃ ಆಧ್ಯಾತ್ಮಿಕ ಕ್ಷೇತ್ರ ಯಾವ್ದಾದ್ರು ಜಿಲ್ಲೆಯಲ್ಲಿ ಅಂತಂದ್ರೆ ಕನ್ನೂರು ಅಕ್ಕಪಕ್ಕದ ಗ್ರಾಮಗಳಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತೀನಿ ಈ ಸಂದರ್ಭದಲ್ಲಿ. ಕೇವಲ ಏನಪ್ಪಾ ಅಂತಂದ್ರ ಯಾವ ರೀತಿ ನಾವು ಶಾಂತಿ ಪ್ರಿಯರದೀವಿ, ನಾಳೆ ಏನಾದ್ರೂ ಇವತ್ತು ಹೊಂಟಿರ್ತಕ್ಕಂಥ ರೇವಣಸಿದ್ದೇಶ್ವರ ಮೊದಲನೇ ಹಂತನು ಇಂಡಿ ಭಾಗಕ್ಕೆ ಹೊಂಟದ, ಹೊಂಟಿರ್ತಕ್ಕಂಥ ಏಕವೇಡ ತಿಂಡಿ ತಿಡಗುಂಡಿ ಭಾಗದಿಂದ ಮೇಲಿನ ಮೇಲಿನ ಭಾಗದಿಂದ ಏನು ಹೊಂಟದ ಅದನ್ನು ಏನಪ್ಪಾ ಅಂತಂದ್ರ ಇಂಡಿ ಭಾಗಕ್ಕೆ ಹೊಂಟದ. ಅಲ್ಲಿ ನನ್ನ ರೈತರೇ ಅದಾರ, ಆದ್ರ ನನ್ನ ರೈತರೇ ಅದಾರ ಅಂತೇಳಿ ತಾಯಿಗೆ ಒಂದೇ ತಾಯಿಗೆ ಎರಡು ಮಕ್ಕಳು ಅದಾವ ಅಂತೇಳಿ ಒಂದಕ್ಕೆ ಉಪವಾಸ ಕೂಡ್ಸಕ್ ಆಗಂಗಿಲ್ಲ. ಬಂಧುಗಳೇ, ಒಂದು ಒಂದು ಮಗುಗೆ ಉಪವಾಸ ಹಿಡಿದು ಒಂದು ಮಗುಗೆ ಊಟ ಹಾಕ್ತೀನಿ ಅಂದ್ರೆ ನಾವು ಇಟ್ಟು ತಾಳಂಗಿಲ್ಲ. ನೀವು ಏನಾದ್ರೂ ತಿಡಗುಂಡಿ ಅಕ್ವೇಡಕ್ಟ್ ಹೋಗ್ಯದ, ಮುಂದಿನ ಭಾಗಕ್ಕೆ ಹೋಗ್ಯದ, ಹೋಗ್ಲಿ ಬೇಡ ಅಂತಿಲ್ಲ. ಹೊಂಟಿರ್ತಕ್ಕಂಥ ಈ ರೇವಣಸಿದ್ದೇಶ್ವರ ಫೇಸ್ ಟು ಒಳಗ ಮಾನ್ಯ ವಿಠ್ಠಲ್ ಕಟಕನೊಂದಿ ಸಾಹೇಬರಿಗೆ ಮೊನ್ನೆ ಹೋರಾಟ ಮುಖಾಂತರ ನಾವು ಏನಾದರೂ ತಿಳಿಸಿದೆವು. ಅದಕ್ಕೇನಪ್ಪ ಅಂತಂದ್ರೆ ಅದಕ್ಕೆ ಪರ್ಯಾಯಾರ್ಥವಾಗಿ ಬೆಂಗಳೂರಿನ ವಿಧಾನಸೌಧದೊಳಗ ಚರ್ಚೆ ಮಾಡಿದಕ್ಕೆ ಅವರಿಗೆ ಈ ಸಂದರ್ಭದಲ್ಲಿ ನಾ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೇನೆ ಮೊನ್ನೆ ಚಳಿಗಾಲ ಅಧಿವೇಶನದೊಳಗೂ ನಮ್ಮ ಭಾಗದ ಇಡೀ ಕಣ್ಣೂರು ಭಾಗ ಹಾಗೂ ಚಡಚಣ ಭಾಗದ ನೀರಾವರಿ ಬಗ್ಗೆ ಮಾತಾಡಿ, ನೀರಾವರಿ ವಂಚಿತ ಪ್ರದೇಶಗಳ ಬಗ್ಗೆ ಮಾತಾಡಿ ನಾ ಪ್ರಯತ್ನ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟರ ಚರ್ಚೆ ಆಗ್ಯದ, ಚರ್ಚೆ ಇರಲಿ. ಜೊತೆಗೇನೆ ನೀರಾವರಿ ಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಭಾಗಕ್ಕೆ ವೀಕ್ಷಣೆಗೆ ಬರ್ತೀನಿ ಅಂದಿದ್ರು. ಇಲ್ಲಿವರೆಗೆ ಅದೇನಪ್ಪಾ ಅಂತಂದ್ರೆ ಮರೀಚಿಕೆ ಆಗ್ಯದ. ಭಾಗ್ಯ ಸಾಹೇಬ್ರ ತಾವು ಏನಪ್ಪಾ ಉಸ್ತುವಾರಿ ಮಂತ್ರಿಗಳು, ಶಾಸಕರೇನಪ್ಪಾ ಅಂತಂದ್ರೆ ತಮ್ಮದೇ ಸರ್ಕಾರ ಇದ್ರ ಮುಖಾಂತರ ಸಾಧ್ಯ ಆದಷ್ಟು ಮಟ್ಟಿಗೆ ಜಲ್ದಿ ಆಗ್ಬೇಕು. ಈ ಹೊಂಟಿರ್ತಕ್ಕಂಥ ರೇವಣಸಿದ್ದೇಶ್ವರ ಏನು ಪೈಪ್ಲೈನ್ ಈ ನೆಲದ ಮುಖಾಂತರ ಹೊಂಟದ, ಅದಕ್ಕೆ ನಾವೇನಪ್ಪಾ ಅಂತಂದ್ರೆ ನಮ್ಮ ಭಾಗದ ಆ ಉಳಿದಿರ್ತಕ್ಕಂಥ ಎಲ್ಲಾ ಪ್ರದೇಶಗಳು ಆ ಡಿ ಪಿ ಆರ್ ಒಳಗೆ ನಮ್ಮ ಗ್ರಾಮಗಳು ಸೇರ್ಪಡೆ ಆಗಬೇಕು. ಸೇರ್ಪಡೆ ಆಗ್ಲಿಲ್ಲಪ್ಪ ಅಂದ್ರೆ ಇಷ್ಟೇ ಇಲ್ಲ, ಇನ್ನ ಸಾವಿರಾರು ರೈತರು ಕೂಡ ಏನಪ್ಪಾ ಅಂತಂದ್ರೆ ಅದಕ್ಕೆ ಅಡ್ಡಿಪಡಿಸ್ತೀವಿ ಅಂತ ಹೇಳಿ ಈ ಮುಖಾಂತರ, ಈ ಹೋರಾಟ ಮುಖಾಂತರ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಯಾಕಂದ್ರೆ ಬಹಳ ಸುಮ್ ಕೊಡ್ತೀವಪ್ಪ ಅಂತಂದ್ರ ಗಾಂಧಿ ಕಾಲ ಗಾಂಧೀಜಿ ನಾವು ಎಲ್ಲ ಅದ್ರ ತತ್ವದೊಳಗೆ ಅದೀವಿ ಖರೆ, ಆದ್ರೆ ಒಂದ್ ಗಲ್ಲು ಕೊಡಿದ್ರ ಅವ್ರು ಇನ್ನೊಂದ್ ಗಲ್ಲು ಕೊಡ ಅಂದ್ರ ಆ ಕೊಡು ಮಂದಿನ ನಾವೇನಲ್ಲ. ಒಂದ್ ಗಲ್ಲು ಕೊಡಿದ್ರೆ ಇನ್ನೊಂದ್ ಗಲ್ಲ ಕೊಡು ಮಂದಿ ನಾವಲ್ಲ. ಶಾಂತ ಪ್ರಿಯರದೀವಿ, ಶಾಂತಿವಾಗಿ ಹೋರಾಟ ಮಾಡ್ತೀವಿ. ಇದು ಎರಡನೇ ಹಂತದೊಳಗೆ ಎರಡನೇ ಸರಿ ಬಂದಿದೀವಿ. ಮುನ್ ಮೂರನೇ ಸರಿಗೆ ನಾವು ನೀವು ಡಿ ಸಿ ಆಫೀಸ್ಗೆ ಬರಂಗಿಲ್ಲ ಸಾಹೇಬ್ರೆ, ನೀವೇ ನಮ್ಮ ಗ್ರಾಮಕ್ಕೆ ಬರಂತ ಮಾಡುವಂತ ಹೋರಾಟಗಳು ನಾವು ನಮ್ಮ ಗ್ರಾಮದೊಳಗೆ ಹಮ್ಮಿಕೊಳ್ತೀವಿ. ಜೊತೆಗೇನೆ ಇಲ್ಲಿವರೆಗೆ ನಾವ್ ಏನಪ್ಪಾ ಅಂತಂದ್ರೆ ನಮ್ಮ ಹೋರಾಟ ಮಾಡಿಲ್ಲತ್ತಲ್ಲ, ರೈತರು ಏನಪ್ಪಾ ಅಂತಂದ್ರೂ ಕೆಚ್ಚದಿಯಿಂದ ಒಂದ ಬಹುಶಃ ಹೇಳಿನ ಬಹುಶಃ ನಮಗ ಗುರುಮಠದೊಳಗ ಸ್ವಾಮಿಗಳ ನೇತೃತ್ವದೊಳಗ ನಮ್ಮ ಸೋಮನಾಥ್ ಶಿವಾಚಾರ್ಯ ಸೋಮನಾಥ ಶಿವಾಚಾರ್ಯರ ಮಠದೊಳಗೆ ಏನಪ್ಪಾ ಅಂತಂದ್ರ ಅವಾಗನೂ ಹೇಳಿದ್ದೆ ನಾವು, ಒಂದ ಸಾರಿ ಕನ್ನೂರು ಗ್ರಾಮದ ಅಕ್ಕಪಕ್ಕದೊಳಗೆ ಎಲ್ಲಾರು ಕೂಗದ್ರ ವಿಧಾನಸೌಧ ನಡೆಯದ. ಇನ್ನೊಮ್ಮೆ ಏನಾದ್ರೂ ನಾವು ಜೋರಾಗಿ ಚೀರ್ದೇವಪ್ಪ ಅಂತಂದ್ರೆ ಸುವರ್ಣಸೌಧದಾಗ ನಾವು ನಮ್ದು ನೀರು ತಗೊಂಡೇ ಹೋಗ್ತೀವಿ ಅನ್ನೋಂಥ ಮಾತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿವರೆಗೆ ನಾನು ರೈತರ ಎಲ್ಲರದು ವಿಚಾರವಾಗಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ರೈತ ಮುಖಂಡರಿಗೆ, ರೈತ ನಾಯಕರಿಗೆ ಹಾಗೂ ನನ್ನ ರೈತ ಅಣ್ಣತಮ್ಮರಿಗೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ರೇವಣಸಿದ್ದೇಶ್ವರ ನೀರಾವರಿ ಸಂಬಂಧ ಹೋರಾಟಗಾರರು ಕನ್ನೂರು ಮತ್ತು ಮಡಸನಾಳದ ಹೋರಾಟಗಾರರು ಬಂದಿದ್ದರು. ಅವರು ತಮ್ಮ ಹಕ್ಕನ್ನು ನಮ್ಮ ನಮ್ಮ ಹಕ್ಕನ್ನು ನಮಗೆ ಕೊಡ್ರಿ, ನಮ್ಮ ನೀರು ನಮಗೆ ಇರಲಿ ಅನ್ನುವಂಥ ಅವರು ಹೋರಾಟದ ಆ ಹೋರಾಟದಲ್ಲಿ ಇವತ್ತು ಅವರು ಸನ್ಮಾನ್ಯ ಎಂ ಇವತ್ತಿನ ನಮ್ಮ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರಿಗೆ ಮನವಿಯನ್ನು ಅರ್ಪಿಸಿದ್ದಾರೆ. ಆ ಮನವಿಯಲ್ಲಿ ಇವತ್ತು ಅವರು ಬೇಡ್ಕೊಂಡಾಗ ನಮ್ಗೆ ನೀರು ಬೇಕು, ಮೇಲ್ಗಡೆ ನೀರು ಬಂದಿದೆ, ಅದನ್ನು ನಮಗೆ ಕೆಳಗಡೆ ಬರ್ತಾ ಇಲ್ಲ, ಅದಕ್ಕೆ ನಮ್ಗೆ ನೀರು ಬೇಕು ಅಂತ ಅವರು ಬೇಡಿಕೆ ಇಟ್ಟಿದ್ದಾರೆ. ಅವರ ಬೇಡಿಕೆಗೆ ತಕ್ಕಂತೆ ಸರ್ಕಾರ ಸಹಿತ ಅವಶ್ಯವಾಗಿ ಈ ಕೆಲಸ ಮಾಡಬೇಕು ಅಂತ ಆಗ್ರಹ ಮಾಡ್ತೀವಿ. ಮತ್ತು ನಾನು ಏನು ಆಗ್ರಹ ಮಾಡ್ತೀನಪ್ಪ ಅಂದರೆ, ಇವತ್ತು ಬಜೆಟ್ನಲ್ಲಿ ಈ ವರ್ಷದ ಬಜೆಟ್ ಅಧಿವೇಶನದಲ್ಲಿ ಸೆಷನ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಇದನ್ನು ಹಾಕ್ಕೊಂಡು ನಮಗೆ ನಮ್ಮ ಭಾಗಕ್ಕೆ ಬೇಕಾಗುವಂಥ ಈ ಎರಡನೇ ಸೆಕೆಂಡ್ ಪೇಜ್ನಲ್ಲಿರ್ತಕ್ಕಂಥ two point four six five ನೀರನ್ನು ಕೊಟ್ಟು ಇವತ್ತು ಏತ್ ನೀರಾವರಿ ಪ್ರಾರಂಭಿಸಬೇಕಂತ ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಅಕಸ್ಮಾತ್ ನೀವು ತಪ್ಪಿದರೆ ನಾವು ಹೋರಾಟ ಮಾಡೋದು ಶತಸಿದ್ಧ. ಅದಕ್ಕೆ ತಾವು ಶೀಘ್ರ ರೀತಿಯಿಂದ ಇದನ್ನು ಯೋಚಿಸಿ ನಾಳೆ ಒಂಬತ್ತನೇ ತಾರೀಕಿಗೆ ಸಿ ಎಂ ಅವ್ರು ಬರ್ತಾರೆ, ಅವರಿಗೂ ಸಹಿತ ಮನವಿ ಕೊಟ್ಟು ಇದನ್ನು ಡಿ ಪಿ ಆರ್ ರೈತರ ಹೊಲ ಹೊಲವನ್ನು ಡಿ ಪಿ ಆರ್ ಮಾಡಬೇಕು, ಜೊತೆಗೆ ನೀ ನೀರಾವರಿ ಮಾಡುವಂಥ ಕಾರ್ಯ ಬೇಗನೆ ಮಾಡಬೇಕಂತ ಆಗ್ರಹ ಮಾಡ್ತಾರೆ.
Okay sir.
ರೇವಣಸಿದ್ದೇಶ್ವರ ಏತ ನೀರಾವರಿ ಎರಡನೇ ಹಂತದ ಯೋಜನೆ ಪೂರ್ಣ ಆಗಬೇಕು, ಅದು ಡಿ ಪಿ ಆರ್ ರೆಡಿ ಮಾಡಬೇಕು, ಇನ್ನೂ ವಂಚಿತ ಹಳ್ಳಿಗಳು ಏನಿದಾವೋ ಅವೆಲ್ಲ ಸೇರಬೇಕು ಅನ್ನುವಂಥ ಒಂದು ಕೂಗಿಟ್ಕೊಂಡು ನಾವಿಲ್ಲಿ ಡಿ ಸಿ ಆಫೀಸ್ ಬಂದು ಮನವಿ ಕೊಟ್ಟಿದ್ವಿ. ಉಸ್ತುವಾರಿ ಸಚಿವರಿಗೆ ಕನ್ವಿನ್ಸ್ ಮಾಡಿದ್ವಿ. ಅವು ಮಡಸನಾಳ, ಕನ್ನೂರು ಮೇಲೂ ದೊಡ್ಡಿ, ಆಮೇಲೆ ಬಾಯ್ಕೋಡ್ ದೊಡ್ಡಿ, ಮೋನಪ್ಪನ ದೊಡ್ಡಿ, ಕನ್ನೂರು ದರ್ಗಾ, ತಾಂಡಗಳು ಏನೋ ಒಂದು ಎಂಟು ಹಳ್ಳಿ ಉಳ್ದಾವಲ್ಲ, ಆ ಹಳ್ಳಿ ಜಮೀನುಗಳು ಡಿ ಪಿ ಆರ್ದಾಗ ಸೇರಿಸ್ಬೇಕು. ಆಮೇಲೆ ಈಗೇನು ಅಲ್ಲಿ ಜಾಕ್ವೆಲ್ ಮಾಡಕತ್ತಾರ ಒಂದನೇ ಹಂತದ್ದು, ಆ ಜಾಕ್ವೆಲ್ದಾಗ ನಮಗೂ ಜಾಗ ಇಟ್ಟ ಎರಡನೇ ಹಂತಕ್ಕೂ ಅಲ್ಲಿ ಒಂದು ಸ್ವಲ್ಪ ಶಾರ್ಟೇಜ್ ಕಾಣಿಸಲತ್ತ ನಾವು ನೋಡ್ಲಿಕ್ಕಾಗಿ ಅದನ್ನು ಸರಿಯಾಗಿ ಮಾಡೋಕೆ ನಾವು ಶಾಸಕರಿಗೆ ಇವಾಗಲೇ ಹೇಳಿದೆವು. ಅದನ್ನು ಸರಿಯಾಗಿ ಮಾಡಿ ಆ ನೀರೇನು ಬ್ಯಾಕ್ ವಾಟರ್ದಿಂದ ಏನು ಕೆನಲ್ಗೆ ಜಾಕ್ವೆಲ್ಗೆ ನೀರು ಬರ್ತಾ ಕೆನಲ್ ಮಾಡ್ತಾರ, ಮಾಡೋದ್ರೊಳಗೆ ಈ ಕೆಲಸ ಮಾಡಬೇಕು. ಆಲ್ರೆಡಿ ನೂರು ಫೂಟ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದಾರೆ. ನಮ್ಗೆ ನಮ್ಮ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಆಗಲ್ಲ ಈಗ ಪೈಪ್ಲೈನ್ ತರಕ್ಕೆ. ಮನಸ್ಸು ಮಾಡಿದ್ರೆ ಅವ್ರಿಗಿಂತ ಮೊದಲು ನಾವು ನೀರು ಎರಡನೇ ಹಂತಕ್ಕೆ ಕೊಡ್ಬೋದು ಅಂತ ಒಂದು ಸಿಚುವೇಶನ್ ಅದ. ಅದಕ್ಕೆ ನಾವು ರೈತರು ಇವತ್ತು ಬಂದಿದ್ದೆವು, ಸಾಮೂಹಿಕವಾಗಿ ಒಂದು ಪ್ರತಿಭಟನೆ ಮಾಡಿ ಅವ್ರಿಗೆ ಮನವಿ ಕೊಟ್ಟಿದ್ದೆವು. ಮತ್ತು ಇಡೀ ರಾಜ್ಯಾದ್ಯಂತ ನಾಳೆ ಎಂಟನೇ ತಾರೀಕಿಗೆ ಒಂದು ಮನವಿ ಕೊಡೋದು ರಾಜ್ಯಾದ್ಯಂತ. ಇವತ್ತು ಸುಮ್ಮನೆ ನಾವು ಅಷ್ಟೇ ಕೊಟ್ಟಿದ್ದೆವು, ಯಾರೋ ವಂಚಿತಿದ್ದವ್ರು ಕೊಟ್ಟಿದ್ದೆವು. ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಕರ್ನಾಟಕದ ಏನು ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಏನು ಆಗ್ಬೇಕಾಗಿಲ್ಲ, ಅದು ಆದರೆ ಇವೆಲ್ಲ ಯೋಜನೆ ಸಕ್ಸಸ್ ಆಗ್ತಾವ. ಅದನ್ನು ಬಜೆಟ್ನೊಳಗೆ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು. ಆಮೇಲೆ ಈ ಡೋಣಿ ಹಳ್ಳದ ನದಿ ಹೂಳೆತ್ತಬೇಕು ಅನ್ನುವಂಥ ಒಂದು ವಿಷಯ ಇಟ್ಕೊಂಡು ರೇವಣ ಸಿದ್ಧ ಮತ್ತು ಮೂರನೇ ಹಂತದ ಯೋಜನೆ ಒಳಗೆ ಏನು ಕೆನಲ್ಗಳು ಅರ್ಧಂಬರ್ಧ ನಿಂತ ಎಲ್ಲ ಕಂಪ್ಲೀಟ್ ಮಾಡೋಕಂತ ವಿಚಾರ ಇಟ್ಕೊಂಡು ನಾವು ಇಡೀ ಕರ್ನಾಟಕದಾದ್ಯಂತ ಕುಡ್ಲಾಯ್ತು. ಎಂಟನೇ ತಾರೀಕು ನಮ್ಮೆಲ್ಲ ರೈತರು ಬರ್ಬೇಕಂತ ಅವ್ರ ಕರೆಯನ್ನು ಕೊಡ್ತಾ ಇದ್ದೀನಿ. ರೈತರು ಬರ್ತಾರೆ. ನೆಕ್ಸ್ಟ್ ಜನವರಿ ಇಪ್ಪತ್ತೊಂದನೇ ತಾರೀಕು ಇದಾಗಲಿಲ್ಲ, ಜನವರಿ ಇಪ್ಪತ್ತೊಂದನೇ ತಾರೀಕು ಜಿಲ್ಲಾ ಮಟ್ಟದಾಗ ಮಾಡ್ತೀವಿ. ಅದಕ್ಕೂ ಆಗಲಿಲ್ಲಪ್ಪ ಅಂದ್ರೆ ಬಜೆಟ್ ಅಧಿವೇಶನದೊಳಗೆ ನಾವು ಪ್ರತಿಭಟನೆ ಮಾಡ್ಬೇಕಂತ ಫಿಕ್ಸ್ ಮಾಡೀವಿ. ಆ ಥರ ನಾವು ಶೆಡ್ಯೂಲ್ ಪ್ರಕಾರ ಕಾರ್ಯಕ್ರಮ ಮಾಡ್ತೇವೆ. ಸರ್ಕಾರ ಎಚ್ಚೆತ್ಕೊಳ್ಬೇಕು. ಉಸ್ತುವಾರಿ ಮಂತ್ರಿಗಳು ನಮ್ಮವರು ಇದ್ದಾರೆ, ನಮ್ಮ ಶಾಸಕರು ಒಳ್ಳೆ ಪಾಸಿಟಿವ್ ಇದ್ದಾರೆ. ಇವರೆಲ್ಲರೂ ತಂದು ಮಾಡಬೇಕು. ಅವ್ರ ಮಾತು ಅವ್ರು ಕೇಳಿಲ್ಲ ಅಂದ್ರೆ ಇಡೀ ನಮ್ಮ ಭಾಗದ ಜನರು ಒಕ್ಕೂರಿನ ಹೋರಾಟ ಮಾಡಿ ಸರ್ಕಾರ ನಡೆಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳ್ಬೋದು.
ಸರ್, ಹೆಸರು?
ಗುರುನಾಥ್ ಶಂಕರ್ ಬಗಲಿ, ಭಾರತೀಯ ಕಿಸಾನ್ ಸಂಘದ ಎಕ್ಸಿಕ್ಯೂಟಿವ್ ಮೆಂಬರ್.